voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ತುಮಕೂರಿನ ಹೆಸರಾಂತ ಜೇನು ಕಟ್ಟಿರುವಂಥ ಹುಳುಗಳನ್ನು ತೆಗೆಯುವಂತಹ ಏಕೈಕ ವ್ಯಕ್ತಿ ಅಂತೇಳಿದ್ರೆ ಅದು ನಿಮ್ಮ ನೆಚ್ಚಿನ ನಯಾಸ್ ಪಾಷ. ಇವತ್ತು ತುಮಕೂರಿನಲ್ಲಿ ಎಷ್ಟೋ ಮನೆಗಳಲ್ಲಿ ಹಾಗೂ ಆಫೀಸ್ಗಳಲ್ಲಿ ಹಾಗೂ ಕಚೇರಿಗಳಲ್ಲಿ ಕಟ್ಟಿರುವಂತಹ ಜೇನು ಗೂಡನ್ನು ತೆಗೆದು ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಸಂದೇಶವನ್ನು ರವಾನಿಸಿದ್ದಾರೆ. ಹಾಗಾಗಿ ಇವರಿಗೆ ಯಾವತ್ತೇ ಆಗಲಿ ತಮ್ಮ ಮನೆಯಲ್ಲಾಗಲಿ ತಮ್ಮ ಇದರಲ್ಲಾಗಲಿ ಸಾರ್ವಜನಿಕ ತೊಂದರೆ ಆಗ್ತಾಯಿದ್ದರೆ ತಮ್ಮ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ತಾವು ಕರೆ ಮಾಡಬಹುದು. ಅವರು 24x7 ತಮ್ಮ ಸೇವೆಗೆ ಸದಾ ಸಿದ್ಧರಾಗಿರ್ತಾರೆ. ಹಾಗಾಗಿ ದಯಮಾಡಿ ತಾವೆಲ್ಲ ಯಾವತ್ತಾದರೂ ನಿಮ್ಮ ಮನೆ ಬಾಗಿಲು ಮುಂದೆ, ನಿಮ್ಮ ಮನೆ ಮೇಲೆ, ಚಾವಣಿ ಮೇಲೆ ಹಾಗೂ ನಿಮ್ಮ ಕಚೇರಿಗಳು, ನಿಮ್ಮ ಆಫೀಸ್ಗಳಲ್ಲಿ ಕಂಡು ಬಂದಲ್ಲಿ, ಸಾರ್ವಜನಿಕ ತೊಂದರೆ ಆದಲ್ಲಿ ದಯವಿಟ್ಟು ಕೂಡಲೇ ಈ ನಂಬರ್ಗೆ ತಾವು ಸಂಪರ್ಕಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.